Hello, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನು ಪ್ರಿಯಾ. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗಿದ್ದೇನೆ. ನಾನಿವತ್ತು ಮಾರ್ನಿಂಗಿಂದ ವಿಡಿಯೋ ಮಾಡ್ತಾ ಇಲ್ಲ, ಅಂದರೆ ಮಾರ್ನಿಂಗ್ ಎಲ್ಲ ನಾರ್ಮಲಿ ಹಾಕಬೇಕಲ್ವ ವಿಡಿಯೋ. ಹಾಗೆ ನಾನು ಯಾವುದೆಲ್ಲ ವಿಡಿಯೋ ಇದುವರೆಗೆ ಹಾಕಲಿಲ್ಲ ಅಂತ ಕ್ಲಿಪ್ಸನ್ನೆಲ್ಲ ನಾನು ಮಾಡಿದ್ದೇನೆ. ನಾನು ಮಗಳಿಗೆ ಸ್ಕೂಲಿಗೆ ಬಿಟ್ಟು ರಿಟರ್ನ್ ಬರುವಾಗ ಇದು ಸಣ್ಣ ಸಣ್ಣ ಫಿಶ್ ಉಂಟಲ್ವ, ಇದಕ್ಕೆ ಬೂತಾಯಿ ಫಿಶ್ ಅಂತ ಹೇಳ್ತಾರೆ. ಈ ಫಿಶ್ ತಂದು ಬಂದಿದ್ದೆ. ಹಾಗೆ ಇದನ್ನು ಇವಾಗ ನಾನು ಕಟ್ ಮಾಡ್ತಾ ಇದ್ದೇನೆ. ಹಾಗೆ ಆವಾಗ ನಾನು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೆಗೆದದ್ದು. ತುಂಬ ದಿನ ಆಯಿತು ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡಲಿಲ್ಲ. ಹಾಗೆ ಇವತ್ತು ಸ್ವಲ್ಪ ನಾನ್ ವೆಜ್ ಮಾಡುವ ಅಂತ ಮನಸ್ಸಾಯಿತು. ಹಾಗೆ ಫಿಶ್ ತಂದದ್ದು. ಈ ಫಿಶ್ ತುಂಬ ಸ್ಮೆಲ್ ಇರ್ತದೆ, ಅದಕ್ಕೆ ನಾನು ಈ ರೀತಿ ಹೊರಗೆ ಕೂತ್ಕೊಂಡು ಫಿಶ್ ಕಟ್ ಮಾಡ್ತಾ ಇದ್ದೆ. ಅಮ್ಮ ಮಗುವನ್ನು ಇಟ್ಕೊಂಡಿದ್ರು. ಅಮ್ಮನಿಗೆ ಸಹ ಹುಷಾರಿಲ್ಲ, ಮನೆಯಲ್ಲಿ ಯಾರಿಗೂ ಹುಷಾರಿಲ್ಲ, ಶೀತ ಜ್ವರ. ಹಾಗೆ ಅವನನ್ನು ಸ್ವಲ್ಪ ಆಟ ಆಡಿಸ್ಕೊಂಡು ಅಮ್ಮ ಕೂತ್ಕೊಂಡಿದ್ರು. ಹಾಗೆ ನಾನು ಹೊರಗೆ ಕೂತ್ಕೊಂಡು ಫಿಶ್ ಕಟ್ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಪಕ್ಕದ ಮನೆಯಲ್ಲಿ ಒಂದು, ಪಕ್ಕದ ಮನೆದಲ್ಲ ಅದು ಆ್ಯಕ್ಚುಲಿ ಎಲ್ಲಿದ್ದು ಅಂತ ಗೊತ್ತಿಲ್ಲ. ಹಾಗೆ ಏನಾದರೂ ಹೀಗೆ ಫಿಶ್ ಎಲ್ಲ ಕಟ್ ಮಾಡುವಾಗ ಬೆಕ್ಕು ಅಥವಾ ನಾಯಿ ಬರ್ತಾ ಇರ್ತದೆ. ಅದಕ್ಕೆ ಹೀಗೆ ಅದಕ್ಕೆ ನಾನು ಕಟ್ ಮಾಡಿದ್ದೆಲ್ಲ ಹಾಕ್ತಾ ಇದ್ದೆ. ಖುಷಿ ಆಗ್ತದೆ ಈ ರೀತಿ ನೋಡುವಾಗ. ಹಾಗೆ ಹೊರಗೆ ಸ್ವಲ್ಪ ಬಿಸಿಲು ಕೂಡ ಇತ್ತು. ಮತ್ತು ನನಗೆ ಈ ರೀತಿ ಎಲ್ಲ ಹೊರಗೆ ಕಟ್ಟಿಂಗಿಗೆ ಕೂತಾಗ ಅದು ಹುಳ ಎಲ್ಲ ಬರ್ತದಂತ ಭಯ ಆಗೋದು. ಅದಕ್ಕೆ ನಾನು ಆ ಕಡೆ ಈ ಕಡೆ ನೋಡಿಕೊಂಡು ಕಟ್ ಮಾಡ್ತಾ ಇದ್ದೆ. ಒಳಗೆ ಕಟ್ ಮಾಡುವ ಅಂತ ಹೇಳಿದರೆ ಅದರದ್ದು ಸ್ಮೆಲ್ ಕೂಡ ಆಗ ಆಗೋದಿಲ್ಲ, ತುಂಬ ಸ್ಮೆಲ್ ಇರ್ತದೆ ಅದು. ಅದರದ್ದು ಪೆನ್ನದ ಮೇಲೆ ಸಹ ಇದಿರ್ತದಲ್ವ, ಅದೆಲ್ಲ ಫುಲ್ ಕಿಚನಿಗೆ ಆಗ್ತದೆ. ಹಾಗೆ ನಾನು ಹೊರಗೆ ಕೂತ್ಕೊಂಡು ಕಟ್ ಮಾಡಿದ್ದು. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಹಾಗೂ ಲೈಕ್ ಮತ್ತು ಶೇರ್ ಮಾಡಲಿಕ್ಕೂ ಕೂಡ ಮರಿಬೇಡಿ. ಹಾಗೆ ನಾನಿವತ್ತು ಫಿಶನ್ನು ಫ್ರೈ ಮಾಡೋದು ಅಂತ. ಇದು ತುಂಬ ಸಣ್ಣ ಸಣ್ಣ ಫಿಶ್, ಹಾಗಾಗಿ ಇದನ್ನು ಎಂತ ಗ್ರೇವಿ ಮಾಡಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ, ಮುಳ್ಳು ಮುಳ್ಳು ಥರ ಇರ್ತದಲ್ವ. ಹಾಗೆ ಫ್ರೈ ಮಾಡಿದರೆ ಅದನ್ನು ಹಾಗೆಯೇ ತಿನ್ಬೋದು, ಅದರದ್ದು ಮುಳ್ಳು ಸಮೇತ ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಮಾಡಿದರೆ ಒಳ್ಳೆ ಆಗ್ತದೆ ಗಂಜಿಗೆ. ಹಾಗೆ ನಾನಿವತ್ತು ಗಂಜಿ ಮಾಡಿದ್ದೆ. ಗಂಜಿ ಮತ್ತು ಫಿಶ್ ಫ್ರೈ ಮಾಡೋದು ಅಂತ, ಉಪ್ಪಿನಕಾಯಿ ಜೊತೆ ಚೆಂದ ಆಗ್ತದೆ. ಹಾಗೆ ಹಾಗೆ ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ, ಮನೆ ಹೊರಗೇನೆ ಕೆಲಸ ಇತ್ತು. ಹಾಗೆ ಇವಾಗ ನಾನು ಇದನ್ನು ವಾಶ್ ಮಾಡ್ತಾ ಇದ್ದೇನೆ. ಅದು ಹೊರಗೇನೆ ವಾಶ್ ಮಾಡಿದ್ದು, ಫಿಶ್ ಕೂಡ ನಾನು ವಾಶ್ ಮಾಡಿದ್ದು ಹೊರಗೇನೆ. ಯಾಕಂತ ಹೇಳಿದರೆ ಅದೇ ನಾನು ಹೇಳಿದೆ ಅಲ್ವಾ ನಿಮಗೆ, ಅದು ತುಂಬ ಸ್ಮೆಲ್ ಇರ್ತದೆ ಅದರದ್ದು ನೀರೆಲ್ಲ. ಹಾಗೆ ಒಂದು ಮೂರ್ನಾಲ್ಕು ನೀರನ್ನು ಹೊರಗೆ ವಾಶ್ ಮಾಡಿ ಮತ್ತು ಲಾಸ್ಟಲ್ಲಿ ಸ್ವಲ್ಪ ಅರಶಿನ ಪೌಡರ್, ಉಪ್ಪು ಎಲ್ಲ ಹಾಕಿ ಒಳಗೆ ವಾಶ್ ಮಾಡುವಂತ ಮಾಡಿದ್ದು. ಇಲ್ಲಿ ಕೂಡ ನನಗೆ ಸ್ವಲ್ಪ ಹೆದರಿಕೆ ಆಗ್ತಾ ಇತ್ತು, ಅದು ಇಲ್ಲಿ ಬಟ್ಟೆ ಒಗೆಯುವ ಕಲ್ಲತ್ರ ಎಲ್ಲ ಜಾಸ್ತಿ ಇರ್ತದಲ್ವ ಹುಳ ಎಲ್ಲ. ಹಾಗೆ ಸ್ವಲ್ಪ ನೋಡಿಕೊಂಡು ವಾಶ್ ಮಾಡ್ತಾ ಇದ್ದೆ. ತುಂಬ ಬಿಸಿಲಿತ್ತು, ಬಟ್ಟೆ ಸಹ ಹೊರಗೆ ಒಣಗಿಸಲಿಕ್ಕೆ ಹಾಕಿದ್ದೆ. ಅದು ಸ್ವಲ್ಪ ಕೆಲವೊಮ್ಮೆ ಒಂಥರ ಮಳೆ ಬರ್ತಾ ಇತ್ತು, ಕೆಲವೊಮ್ಮೆ ಅಂದರೆ ಒಂದ್ಸಲ ಸಡನ್ ಮಳೆ ಬರೋದು ಹೋಗೋದು ಆ ರೀತಿ ಆಗ್ತಾ ಇತ್ತು. ಒಂಥರ ಆ ರೀತಿ ವೆದರ್ ಇತ್ತು. ಆ ರೀತಿ ವೆದರ್ ಇದ್ದರೆ ಬಟ್ಟೆ ಸಹ ಒಣಗೋದಿಲ್ಲ. ಹಾಗೆ ಇವಾಗ ನಾನು ಫಿಶ್ ವಾಶ್ ಮಾಡ್ತಾ ಇದ್ದೇನೆ. ಹಾಗೆ ಫ್ರೆಂಡ್ಸ್, ನಾನು ಬಾಲ್ಯದಲ್ಲಿರುವಾಗ ಏನಂತ ಹೇಳಿದರೆ ಒಂದು ನೀರು ಕಡ್ಡಿ ಅಂತ ಒಂದು ಗಿಡ ಇತ್ತು. ಅದು ಆ ಗಿಡಕ್ಕೆ ಏನು ಹೇಳ್ತಾರಂತ ನನಗೆ ಗೊತ್ತಿಲ್ಲ, ಬಟ್ ನಾವು ಹಾಗೆ ಹೇಳ್ತಾ ಇದ್ವಿ ನೀರು ಕಡ್ಡಿ ಅಂತ. ಹಾಗೆ ಸ್ಕೂಲಿಗೆಲ್ಲ ಹೋಗುವಾಗ ಆ ಗಿಡವನ್ನು ಕಟ್ ಮಾಡಿ ನಾನು ತಗೊಂಡು ಹೋಗೋದಿತ್ತು. ನಾ ನನ್ನ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಹಾಗೆ ಮಾಡ್ತಾಯಿದ್ರು. ಸ್ಲೇಟ್ ಒರೆಸ್ಲಿಕ್ಕೆ ಎಲ್ಲ ಅದನ್ನು ಯೂಸ್ ಮಾಡ್ತಾಯಿದ್ರು. ಮತ್ತು ಅದರಲ್ಲಿ ಏನೋ ಒಂದು ಕಾಯಿ ಆಗ್ತಾಯಿತ್ತು, ಅದನ್ನು ಈ ರೀತಿಯಾಗಿ ಸ್ವಲ್ಪ ದಪ್ಪದಲ್ಲಿರುವ ಕಾಯಿನ ಈ ರೀತಿಯಾಗಿ ಪ್ರೆಸ್ ಮಾಡಿದರೆ ಅದು ಒಡಿತಿತ್ತು. ಆ ರೀತಿಯಾಗಿ ಚೆನ್ನಾಗಿತ್ತು ಅದೊಂಥರ. ಈಗೆಲ್ಲ ಮಕ್ಕಳಿಗೆ ಅದೆಲ್ಲ ಗೊತ್ತಿಲ್ಲ, ಮತ್ತು ಅದು ನೋಡಲಿಕ್ಕೆ ಸಹ ತುಂಬ ಕಡಿಮೆ ಸಿಗೋದು. ಹಾಗೆ ನಿಮಗೆ ಈ ಗಿಡಕ್ಕೆ ಬೇರೆ ಏನು ಹೆಸರು ಉಂಟು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಆ ಗಿಡಕ್ಕೆ ಏನು ಹೇಳ್ತಾರಂತ. ಮತ್ತು ನಾನು ಸಹ ತುಂಬ ಕಡೆ ನೋಡಿದ್ದೇನೆ, ಅದು ಹೊಸ್ತಿಲ್ ಅಂತ ಹೇಳ್ತಾರಲ್ವ, ಮನೆದು ಮೇಯ್ನ್ ಎಂಟ್ರೆನ್ಸಲ್ಲಿ ಅದನ್ನು ಇಟ್ಟು ಪೂಜೆ ಕೂಡ ಮಾಡ್ತಾರೆ. ಅದನ್ನು ಕೂಡ ನಾನು ನೋಡಿದ್ದೇನೆ ಕೆಲವು ಕಡೆ. ಹಾಗೆ ಅದೊಂಥರ ಖುಷಿ ಆಯಿತು ನನಗೆ. ಇವತ್ತು ನಾನು ಈ ರೀತಿ ಹೊರಗೆ ಎಲ್ಲ ಕ್ಲೀನಿಂಗ್ ಮಾಡುವಾಗ ಅದನ್ನು ನೋಡಿದೆ. ನನಗೆ ಒಂದು ಸಲ ನನ್ನ ಬಾಲ್ಯದ ನೆನಪಾಯಿತು. ಬಟ್ ನನ್ನ ಮಗಳಿಗೆ ಅದನ್ನೆಲ್ಲ ಹೇಳಿದರೆ ಅವಳಿಗೆ ಅದು ಏನಂತನೂ ಗೊತ್ತಿಲ್ಲ, ಅದೊಂಥರ ಮೆಮೊರೀಸ್ ಕೂಡ ಇಲ್ಲ ಅವರಿಗೆ. ಹಾಗೆ ಹಾಗೆ ನಾನು ಅದು ಯಾವ ಗಿಡ ಅಂತ ಮುಂದೆ ವಿಡಿಯೋದಲ್ಲಿ ತೋರಿಸ್ತೇನೆ, ನೀವು ಮುಂದೆ ವಿಡಿಯೋದಲ್ಲಿ ನೋಡ್ಬೋದು ಆ ಗಿಡವನ್ನು. ಹಾಗೆ ಇವಾಗ ನಾನು ಫಿಶ್ ಎಲ್ಲ ವಾಶ್ ಮಾಡಿ ಆಗಿದೆ. ಇವಾಗ ನಾನು ಅದಕ್ಕೆ ಮಸಾಲ ಹಾಕ್ತಾ ಇದ್ದೇನೆ. ನಾರ್ಮಲಾಗಿ ಫಿಶ್ ಫ್ರೈ ಮಸಾಲವನ್ನು ಹಾಕಿದ್ದೇನೆ. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅರಶಿನ ಪೌಡರ್, ಸ್ವಲ್ಪ ಲಿಂಬು ಮತ್ತು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ್ದು. ಇವತ್ತು ನನಗೆ ಎಗ್ ಇರಲಿಲ್ಲ ಹಾಕಲಿಕ್ಕೆ, ಹಾಗೆ ನಾನು ಎಗ್ಗೊಂದು ಸ್ಕಿಪ್ ಮಾಡಿದೆ. ಹಾಗೆ ಕೆಲವು ವಿಡಿಯೋ ನಾನು ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಅದೇ ನಾರ್ಮಲಿ ನಾನು ನಿಮಗೆ ಹೇಳಿದ್ದೆ ಅಲ್ವ, ಹೊಸ ಯೂಟ್ಯೂಬರ್ಸ್ ವಿಡಿಯೋ ಮಾಡುವಾಗ ಯಾರಿಗೂ ಇಂಟ್ರೆಸ್ಟ್ ಆಗೋದಿಲ್ಲ ನೋಡಲಿಕ್ಕೆ. ಹಾಗೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ನೋಡಿದರೆ ಸ್ವಲ್ಪ ನೋಡ್ತಾರೆ. ಹಾಗೆ ಇವಾಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಕೆಲವೊಮ್ಮೆ ನಾನು ಫಿಶ್ ಪೌಡ್ ಫ್ರೈ ಮಾಡುವಾಗ ಒಂದು ಮೂರು ಟೈಪ್ ಮಸಾಲವನ್ನು ಮಿಕ್ಸ್ ಮಾಡಿ ಮಾಡ್ತೇನೆ. ಅದು ಕೂಡ ತುಂಬ ಚೆನ್ನಾಗಾಗ್ತದೆ. ಅಂದರೆ ಈಗ ಚಿಕನ್ ಸುಕ್ಕ ಪೌಡರ್ ಅಥವಾ ಬಾಫತ್ ಪೌಡರ್ ಎಲ್ಲ ಇದ್ದರೆ ಅದನ್ನು ಮಿಕ್ಸ್ ಹಾಕಿ ಇದು ಮಸಾಲ ರೆಡಿ ಮಾಡಿದರೆ ಅದು ಕೂಡ ತುಂಬ ಚೆನ್ನಾಗಾಗ್ತದೆ. ಹಾಗೆ ಈ ರೀತಿಯಾಗಿ ನಾನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಆದರೂ ಇಡಬೇಕು. ಅದು ಚೆನ್ನಾಗಿ ಮಸಾಲ ಎಲ್ಲ ಎಳ್ಕೊಂಡು ಚೆಂದ ಆಗ್ತದೆ. ತಕ್ಷಣ ತಕ್ಷಣ ಫ್ರೈ ಮಾಡಬಾರ್ದು. ನಾನು ನಿಮಗೆ ಆಗ ತಾನೇ ಹೇಳಿದ್ದೆ ಅಲ್ವಾ, ನಾವು ಬಾಲ್ಯದಲ್ಲಿರುವಾಗ ಒಂದು ನೀರು ಕಡ್ಡಿ ಥರ ಒಂದು ಗಿಡ ಇರ್ತದೆ. ಹೆಚ್ಚಾಗಿ ಇದನ್ನು ನಾವು ಬಾವಿನ ಬಾವಿ ಕಟ್ಟೆಯಲ್ಲೆಲ್ಲ ನೋಡಲಿಕ್ಕೆ ಸಿಗ್ತದೆ, ತೋಟದ ಮನೆಯೆಲ್ಲ ಇರುವವರಿಗೆ. ಹಾಗೆ ನನಗೆ ಇದು ನನ್ನ ಮನೆಯ ಟಾಂಕಿ ಹತ್ರ ಇತ್ತು. ನಾನು ಹೀಗೆ ಕ್ಲೀನಿಂಗ್ ಮಾಡುವಾಗ ನನಗೆ ನೋಡಿ ಖುಷಿ ಆಯಿತು ಅದನ್ನು. ಹಾಗೆ ನನ್ನ ಮಗಳಿಗೆ ಕೂಡ ನಾನು ತೋರಿಸಿದೆ, ಈ ರೀತಿಯಾಗಿ ನಾವು ಸಣ್ಣದಿರುವಾಗ ಈ ರೀತಿಯಾಗಿ ನಾವು ಅದನ್ನು ಪ್ರೆಸ್ ಮಾಡುವಾಗ ಅದು ಅದು ಒಡಿತಿತ್ತು ಆ ಹಣ್ಣು ಅಂತ. ಹಾಗೆ ಖುಷಿ ಆಗ್ತದೆ ಈ ರೀತಿ ಏನಾದರೂ ನೋಡಲಿಕ್ಕೆ ಸಿಕ್ಕಿದರೆ. ನಾವು ಬಾಲ್ಯದಲ್ಲಿ ಕಳೆದ ದಿನಗಳು ಈಗಿನ ಕಾಲದ ಮಕ್ಕಳಿಗೆ ಸಿಗುವುದಿಲ್ಲ. ನಾವು ಸ್ಕೂಲಿಗೆ ಹೋಗುವಾಗ ನಾವೆಲ್ಲ ಹೇಗೆ ಹೋಗ್ತಾ ಇದ್ವಿ ಅಂದರೆ ನಡ್ಕೊಂಡು ಹೋಗ್ತಾ ಇದ್ವಿ. ಈಗ ಹಾಗಲ್ಲ, ಬಸ್ಸಿನ ಫೆಸಿಲಿಟೀಸ್ ಉಂಟು ಸ್ಕೂಲಿಂದ, ಮತ್ತು ಪೇರೆಂಟ್ಸೇ ಬಿಟ್ಟು ಬರ್ತಾರೆ. ಯಾಕಂದರೆ ಈಗಿನ ಪ್ರಪಂಚ ಕೂಡ ಹಾಗೆ ಉಂಟು, ಮಕ್ಕಳನ್ನು ಒಬ್ಬರನ್ನ ಬಿಡುವ ಹಾಗೆ ಇಲ್ಲ, ಆ ರೀತಿಯಾಗಿದೆ. ನನಗೆ ಮಾತ್ರ ಆ ಮುಂಚಿನ ಟೈಮ್ ತುಂಬ ಇಷ್ಟ, ಎಷ್ಟು ಚೆನ್ನಾಗಿತ್ತು ಆ ಲೈಫ್. ಹಾಗೆ ಇವಾಗ ನಾನು ಫಿಶ್ ಫ್ರೈ ಮಾಡಲಿಕ್ಕೆ ಇದು ಬೆಂಕಿ ಉರಿಸ್ತಾ ಇದ್ದೇನೆ. ಈ ಮಳೆ ಬಂದದ್ರಿಂದ ಕಟ್ಟಿಗೆ ಎಲ್ಲ ಸ್ವಲ್ಪ ಒದ್ದೆಯಾಗಿ ಬೆಂಕಿ ಉರಿಸಲಿಕ್ಕೆ ಕೂಡ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ನಾನು ಸ್ವಲ್ಪ ಫಲ ಪ್ಲಾಸ್ಟಿಕ್ ಹಾಕಿ ಬೆಂಕಿ ಉರಿಸಿದ್ದು, ಮತ್ತು ಅದರದ್ದು ಪ್ಲಾಸ್ಟಿಕ್ ಇದು ಕಂಪ್ಲೀಟ್ ಹೊಗೆ ಹೋದ ನಂತರ ಕಾವಲಿ ಇಟ್ಟದ್ದು. ಇದು ನಮ್ಮ ತುಂಬ ಹಳೆಯ ಕಾವಲಿ, ಈಗ ಕೂಡ ತುಂಬ ಚೆಂದ ಇದೆ ಕಾವಲಿ. ಹಳೆಯ ವಸ್ತುಗಳೆಲ್ಲ ಒಳ್ಳೆ ಬರ್ತದೆ. ಆದರೆ ಈಗ ನಾವು ಪರ್ಚೇಸ್ ಮಾಡಿದ ಕೆಲವು ವಸ್ತುಗಳು ಅಷ್ಟು ಒಳ್ಳೆ ಕ್ವಾಲಿಟಿ ಬರುವುದಿಲ್ಲ. ಹಳೆಯ ವಸ್ತುಗಿರುವ ಒಂದು ಬೆಲೆ ಉಂಟಲ್ವ, ಈಗ ನಾವು ತಗೊಳ್ತೇವಲ್ಲ ಕೆಲವು ವಸ್ತು, ಅದಕ್ಕೆ ಅಷ್ಟು ವ್ಯಾಲ್ಯೂ ಇರುವುದಿಲ್ಲ. ಹಾಗೆ ಇವಾಗ ನಾನು ಫಿಶ್ ಫ್ರೈ ಮಾಡಲಿಕ್ಕೆ ಇದು ಹಾಕಿದೆ ಬಣಲೆಗೆ. ಈ ಥರ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಹಾಕಬೇಕು, ಒಳ್ಳೆ ಆಗ್ತದೆ ಕ್ರಿಸ್ಪಿಯಾಗಿ. ನಾನು ಕೊಕೊನಟ್ ಆಯಿಲನ್ನು ಹಾಕಿದ್ದೇನೆ ಫಿಶ್ ಫ್ರೈಗೆ. ಹೆಚ್ಚಾಗಿ ನಾನು ಫ್ರೈಗೆಲ್ಲ ಕೊಕೊನಟ್ ಆಯಿಲನ್ನೇ ಹಾಕೋದು, ತುಂಬ ಪರಿಮಳ ಕೂಡ ಬರ್ತದೆ. ಮತ್ತು ಇಂಥ ಕಬ್ಬಿಣದ ಕಾವಲಿಯಲ್ಲಿ ಫಿಶ್ ಫ್ರೈ ಮಾಡಿದರೆ ಅದರದ್ದೊಂದು ಟೇಸ್ಟೇ ಒಳ್ಳೆಯದಿರ್ತದೆ. ನಾನು ಬ್ಯುಸಿ ಇರುವಾಗ ಎಲ್ಲ ಹೆಚ್ಚಾಗಿ ಮನೆಯ ಒಳಗೆ ಅಡುಗೆ ಮಾಡೋದು, ಯಾವಾಗಾದರೂ ಟೈಮ್ ಇದ್ದರೆ ಎಲ್ಲ ಹೊರಗೆ ಅಡುಗೆ ಮಾಡೋದು. ಬಿಸಿ ನೀರಿಗೆ ಹೇಗೂ ನಮಗೆ ಸ್ನಾನಕ್ಕೆ ಬಿಸಿ ನೀರಿಗೆಲ್ಲ ನೀರು ಮಾಡಲಿಕ್ಕೆ ಇರ್ತದಲ್ವ, ಬೆಂಕಿ ಮಾಡಲಿಕ್ಕೆ ಇರ್ತದಲ್ವ, ಹಾಗೆ ಇದನ್ನು ಸಹ ಹೀಗೆ ಮಾಡೋದು. ಇದು ಬಾಳೆ ಗಿಡದ ಎಲೆ ಇದು. ಇದನ್ನು ಹೀಗೆ ಬಾಡಿಸಿ ಫಿಶ್ ಹಾಕಲಿಕ್ಕೆ. ಹಾಗೆ ನಮ್ಮ ಮನೆ ಹತ್ರ ಪ್ಲೇನ್ ಟ್ವೆಂಟಿ ಫೋರ್ ಅವರ್ಸ್ ಹೋಗ್ತಾ ಇರ್ತದೆ, ಹಾಫ್ ಆ್ಯನ್ ಅವರ್ಗೆ ಒಮ್ಮೆ ಹೋಗ್ತಾ ಇರ್ತದೆ. ಹಾಗೆ ನಾನು ಒಂದು ಕ್ಯಾಪ್ಚರ್ ಮಾಡಿದ್ದಿದ್ದು ಹೊರಗೆ ಅಡುಗೆ ಮಾಡುವಾಗ ಖುಷಿ ಆಗ್ತದೆ. ಕೆಲವರಿಗೆಲ್ಲ ನಮಗೆ ನೋಡಿ ಬೋರಾಗಿದೆ, ಬಟ್ ಹೊಸಬ್ರಿಗೆ ಇದನ್ನು ನೋಡುವಾಗ ಖುಷಿ ಆಗ್ತದಲ್ವ. ಹಾಗೆ ನೋಡಿ ಚೆನ್ನಾಗಿ ಆಗಿದೆ. ಎಗ್ ಹಾಕದಿದ್ರೂ ಕೂಡ ಕೆಲವರು ಕಾರ್ನ್ಫ್ಲವರ್ ಹಾಕ್ತಾರೆ ಫಿಶ್ ಮಸಾಲ ಮಿಕ್ಸ್ ಮಾಡುವಾಗ. ನಾನು ಅದೇನು ಹಾಕಲಿಲ್ಲ, ಆದರೂ ಕೂಡ ಒಳ್ಳೆ ಚೆನ್ನ ಅಂದರೆ ಚೆನ್ನಾಗಿ ಫ್ರೈ ಆಗಿದೆ ಕ್ರಿಸ್ಪಿಯಾಗಿ. ಇದು ಮುಳ್ಳು ಸಮೇತ ತಿನ್ಬೋದು, ಸಣ್ಣ ಸಣ್ಣ ಫಿಶ್ ಅಲ್ವಾ, ಕ್ರಿಸ್ಪಿಯಾಗಿ ಕೂಡ ಫ್ರೈ ಮಾಡಿದ್ದೇನೆ.
ಹಾಗೆ ನಾನು ಮೊನ್ನೆ ಅದು ಮೊಸರು ಕುಡಿಕೆ ಇರ್ತದಲ್ವ, ಅದು ಪ್ರೋ ಪ್ರೋಗ್ರಾಮ್ಗೆ ಸಹ ಹೋಗಿದ್ದೆ. ಆವಾಗ ಸಹ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿ ಇಟ್ಟಿದ್ದೇನೆ, ಅದು ನಾನು ಕೊನೆಯಲ್ಲಿ ಪ್ಲೇ ಮಾಡಿ ತೋರಿಸ್ತೇನೆ. ಹಾಗೆ ನಾನು ಮಧ್ಯಾಹ್ನಕ್ಕೆ ಊಟಕ್ಕೆ ಗಂಜಿ ಮತ್ತು ಬೂತಾಯಿ ಫಿಶ್ ಫ್ರೈ ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ ಪಿಕ್ಕಲ್, ಲಿಂಬ್ ಲಿಂಬುದು ಪಿಕ್ಕಲಿತ್ತು, ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಚೆನ್ನಾಗಾಗ್ತದೆ ಗಂಜಿ ಊಟ. ಅದು ಜ್ವರ ಎಲ್ಲ ಇರುವಾಗ ಊಟ ಮಾಡಲಿಕ್ಕೆ ಗಂಜಿ ಊಟ ಒಳ್ಳೆಯದು. ಮತ್ತು ಬಾಡಿಗೆ ಸಹ ಜಾಸ್ತಿ ಫ್ಲೂಯಿಡ್ ಹೋಗಬೇಕಲ್ವ, ಹಾಗೆ ಸ್ವಲ್ಪ ನೀರಿನ ಅಂಶ ಗಂಜಿಯಲ್ಲಿ ಒಳ್ಳೆಯದಿರ್ತದಲ್ವ, ಹಾಗೆ ಹೆಚ್ಚಾಗಿ ನಾವು ಇವ ಇವಾಗ ಗಂಜಿನೇ ಊಟ ಮಾಡೋದು. ಹಾಗೆ ಸ್ವಲ್ಪ ಹಿಡುಸುಡಿ ಎಲ್ಲ ಮಾಡಲಿಕ್ಕೆ ನಮ್ಮ ಮನೆಗೆ ಸ್ವಲ್ಪ ಹೊರಗೆಲ್ಲ ಗುಡಿಸಲಿಕ್ಕೆ ಬೇಕಿತ್ತು, ಎಲ್ಲ ಹಳತ್ತಾಗಿದೆ, ಅದು ಸಣ್ಣ ಸಣ್ಣಾಗಿ ಹೋಗಿದೆ. ಹಾಗೆ ಇದೆಂತ ಹೇಳ್ತಾರೆ, ತೆಂಗ್ ತೆಂಗಿನ ಮರದ ಗರಿ ಇದು, ಅದರಿಂದ ಹಿಡಿಸುಡಿ ಮಾಡುವಂಥದ್ದು. ನಾನು ಹಾಗೆ ಸ್ವಲ್ಪ ಟೈಮ್ ಇತ್ತು, ಹಾಗೆ ಮಾಡುವ ಅಂತ ಕೂತ್ಕೊಂಡೆ. ಮಳೆ ಬಂತು, ಮತ್ತು ಮಳೆ ಬರುವಾಗ ಆಗಲಿಲ್ಲ. ಮತ್ತು ಅಮ್ಮ ಹೇಳಿದರು ಅವರು ಮಾಡ್ತಾರಂತ, ಅವರಿಗೂ ಖುಷಿ, ಯಾಕಂದರೆ ಅವರ ಟೈಮಲ್ಲಿ ಇದೆಲ್ಲ ಕೆಲಸ ಮಾಡ್ತಾ ಇದ್ರಲ್ವ, ನಾನು ಕೂಡ ಸಣ್ಣದಿರುವಾಗ ಅದನ್ನೆಲ್ಲ ಮಾಡ್ತಾ ಇದ್ದೆ. ಹಾಗೆ ಅವರಿಗೆ ಅದೊಂಥರ ಇಂಟ್ರೆಸ್ಟ್, ಖುಷಿ ಆಗ್ತದೆ. ಹಾಗೆ ಮತ್ತು ಸ್ವಲ್ಪ ನಾನು ಕ್ಲೀನ್ ಮಾಡಿದೆ ಅದರದ್ದು ಹಿಡಿಸುಡಿದು, ಮತ್ತು ಅಮ್ಮ ಮಾಡಿದರು, ಅವರಿಗೆ ಸಹ ಖುಷಿಯಾಯಿತು. ಕೆಲವರೆಲ್ಲ ಇದನ್ನು ಮನೆಯಲ್ಲಿ ಮಾಡಿ ಸೇಲ್ ಮಾಡ್ತಾರೆ. ನಮಗೆ ಅಷ್ಟು ಅಂದರೆ ತೆಂಗಿನ ಮರ ಇಲ್ಲ, ಹಾಗಾಗಿ ನಾವು ಮನೆ ಯೂಸಿಗೆ ಮಾತ್ರ ಇದನ್ನು ಯೂಸ್ ಮಾಡುವಂಥದ್ದು. ನಾನು ಇದು ಸ್ಟಾರ್ಟ್ ಮಾಡಿ ಸ್ವಲ್ಪ ಹೊತ್ತಾಗುವಾಗಲೇ ಮಳೆ ಬಂತು, ಮತ್ತು ನಾನು ಅದನ್ನು ಸ್ಟಾಪ್ ಮಾಡಿದೆ. ಇಲ್ಲಿ ನೋಡಿ ಒಂದು ಇವಾಗ ಸಹ ಹಾಗೆ ಮೇಲೆ ಬಂದು ಹೋಗ್ತಾ ಇರ್ತದೆ, ಖುಷಿ ಆಗ್ತದೆ ನೋಡಲಿಕ್ಕೆ ಒಂಥರ. ಸ್ವಲ್ಪ ವೆದರ್ ಚೆನ್ನಾಗಿತ್ತು, ಹಾಗೆ ನಾನು ಹೊರಗೆ ಇದು ಕ್ಲೀನಿಂಗ್ ಮಾಡಲಿಕ್ಕೆ ಅಂತ ಕೂತದ್ದು. ಇವಾಗ ಈವ್ನಿಂಗ್ ಆಗಿದೆ, ನನಗೆ ಮಗಳಿಗೆ ಕರ್ಕೊಂಡು ಬರಲಿಕ್ಕೆ ಸಹ ಟೈಮ್ ಆಗಿದೆ. ಅದರ ಮುಂಚೆ ಸ್ವಲ್ಪ ಟೀ ಮಾಡುವ ಅಂತ ಟೀ ಎಲ್ಲ ಮಾಡಿ ಮತ್ತು ಮಗಳಿಗೆ ಕರ್ಕೊಂಡು ಬರಲಿಕ್ಕೆ ಹೋದರೆ ಬಂದ ತಕ್ಷಣ ಅವಳಿಗೆ ಟೀ ಕೊಡಲಿಕ್ಕೆ ಎಲ್ಲ ಈಸಿ ಆಗ್ತದಲ್ವ. ಹಾಗೆ ಇವಾಗ ನಾನು ಟ್ರೀ ಟೀ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನಿವಾಗ ಸ್ನಾನಕ್ಕೆ ನೀರು ಬಿಸಿ ಮಾಡಲಿಕ್ಕೆ ಬಿಸಿ ಮಾಡ್ತಾ ಇದ್ದೇನೆ.
ಅದು ತೆಂಗಿನ ಮರದ ತೆಂಗಿನಕಾಯಿ ಅಂತಾರಲ್ಲ, ಅದರದ್ದು ಸಿಪ್ಪೆ ಹೊರಗಿದ್ದು. ಇಲ್ಲಿ ನನ್ನ ಮಗಳು, ಅವಳಿಗೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾವು ಸಣ್ಣದಿರುವಾಗ ತೆಂಗಿನ ಮರದ ಅದು ಗರಿಯಲ್ಲಿ ಈ ರೀತಿ ವಾಚ್, ಕನ್ನಡಕ ಎಲ್ಲ ಮಾಡ್ತಾ ಇದ್ವಿ ಅಂತ. ಅವಳು ನನಗೆ ಹೇಳ್ತಾ ಇದ್ಲು, ಅದು ಹೇಗೆ ನನಗೆ ಮಾಡಿಕೊಡಿ ಅಂತ. ಹಾಗೆ ಇಲ್ಲಿ ಅವಳೇ ಏನೋ ಮಾಡಿ ತಂದಿದ್ದಾಳೆ, ಏನೋ ಮ್ಯಾಜಿಕ್ ಅಂತ ಹೇಳಿಕೊಂಡು. ಇದು ಸ್ಪ್ರಿಂಗ್ ಪೊಟ್ಯಾಟೊ ಬರ್ತದಲ್ವ, ಅದನ್ನು ಹೀಗೆ ಮಾಡ್ತಾರೆ ಅಂತ ಹೇಳಿ ತೋರಿಸ್ತಾ ಇದ್ಲು ತಂದು.
ಕಾಲೆತೆ ದಕೈ ಕಾಲೆತೆ ಕಶಕೆಲ್ಲೆ ಕಶಕೆಲ್ಲೆ
ಅಲ್ಲಿ ಅಜ್ಜಿ ಹೊರಗಡೆ ಎಡುಸುಡಿಯನ್ನು ಅದು ಕ್ಲೀನ್ ಮಾಡ್ತಾ ಇದ್ರು.
ಕರ್ ಕಶಕರ್ಚೆ
ಅದು ತೆಂಗಿನ ಮರದ ಗರಿಯಿಂದ ಎಡುಸುಡಿ ಮಾಡ್ತಾ ಇದ್ರು ಹೊರಗೆ ಕೂತ್ಕೊಂಡು.
ಕಾಲೆತೆ ನಾವು
ಅಲ್ಲಿ ಹೋಗಿ ಒಂದೊಂದನ್ನೇ ಏನೆಲ್ಲ <laughs> ಮಾಡಿಕೊಂಡು ತಕೊಂಡು ಬರ್ತಾ ಇದ್ಲು ಆಟ ಆಡಲಿಕ್ಕೆ ಅಂತ.
ಕಾಲೆತೆ ಕಾಲೆಚೆ.
ಒಂಥರ ಮಕ್ಕಳಿಗೆ ಸಹ ಖುಷಿ ಅಲ್ವಾ ಇದನ್ನೆಲ್ಲ ತೋರಿಸಿದರೆ ಮಕ್ಕಳಿಗೆ, ನಾವು ಸಹ ಬಾಲ್ಯದಲ್ಲಿ ಹೀಗೆಲ್ಲ ಮಾಡ್ತಾ ಇದ್ವಿ ಅಂತ ಅವರಿಗೂ ಸ್ವಲ್ಪ ಗೊತ್ತಾಗ್ತದೆ, ಅಂದರೆ ಮುಂಚಿನ ಕಾಲದಲ್ಲಿ ಹೇಗೆ ಏನು ಇದ್ರು ಅಂತ. ಹಾಗೆ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಸ್ವಲ್ಪ ಕ್ಲಿಪ್ಸ್ ನಾನು ಮೊಸರು ಕುಡಿಕೆದು ತೋರಿಸ್ತೇನೆ ಅಂತ, ಸ್ವಲ್ಪ ಆ್ಯಡ್ ಮಾಡಿದ್ದೇನೆ ವಿಡಿಯೋದಲ್ಲಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Next ವಿಡಿಯೋದಲ್ಲಿ ಭೇಟಿಯಾಗೋಣ. Take care, bye.